ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Abhishek Gunaki official YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಅಮೋಘಸಿದನ ಮೊಟ್ಟ ಮನೆಗೆ ಸರ್ವಿಸ್ ಆದ ಪ್ರಕಾರ ಬುದ್ಧಿ ಮಾತು ಹೇಳ ಕುಂತಿದ್ದೆ ನಾನು ನಿನಗೆ ಮೆಚ್ಚಿ ಅಂತ.
ಏಯ್ ದೊಡ್ಡ ಮಾರ್ಗ ನೀವು ಎಲ್ಲ.
ಏ ದೊಡ್ಡ ಮಾರ್ಗಿದು.
ಮತ್ತು ನಾನು ನನ್ನ ನನ್ನ ಮಗಳಿಗೆ ಮೆಚ್ಚಿ ಮೆಚ್ಚನ ಇದು ಜ್ವಾಲ ಜ್ವಾಲ ಸೊರಾತ ಕಟ್ಟನ ಕಳಸ ಇಟ್ಟನ ಹೊನ್ನ ಜಗ್ಗಿ ನನ್ನ ಗೌಡಾನೋ
ಕವಿತೆ ಉತ್ತರು.
ಹೌದು,
ಅಂತೇಳಿ ನಾವು ಮಾರ ಈ ಸದ್ಯ ಮಾರ್ಗದಾಗ ಮುಗಿಸ್ತೀವಿ, ಹಾಡ ಹಾಡ್ತೀವಿ ನಾವು. ನಾ ನಿನಗೆ ಟಿಂಗಲ್ ಹೊಡ್ಯಾಕತ್ರೆ ಭಾಳ ಹೊಡಿತೀನಿ, ಟಿಂಗಲ್ ಹೊಡೆದ್ರು ಕೂಡ ಅಬರು ಹೋಗೋದೇ ಆದ್ರಿ ನಮ್ಮ ಅಣ್ಣಂದನೇ.
ನಾವು ಹಾಡ್ತೇವೆ. ತಿಂಗಳ ಹೊಲ್ಯಾಗ ಮುಗಳಾಗ ಬೇಡ. ಏ ನಮ್ದೇ ಹೋತೈತಿಪ್ಪ.
ರೊಕ್ಕ ಮುಖ್ಯ ಅಲ್ಲ ಅಂದ್ರೆ ಅವ ಎಲ್ಲಿಯೂ ನೀವು ಬಂಡ್ರ ಮುಗಿಸ್ಬಾರ್ದು ಅಂತಾರ ಅವರು.
ಹಾ ಮಾತಾಡ್ತಾರ ಅವ್ರು.
ಎಲ್ಲ ಹತ್ತು ಹೊಟ್ಟೆದವ್ ನನ್ನ ಮ್ಯಾಳ್ನಾಗ ಹಿಂದಿಂದ ಕೊಡಿರ್ತಕ್ಕಂಥ ನನ್ನ ಆತ್ಮೀಯ ದೈವಕ್ಕ
ಬರ್ಲಿ, ಏನ್ ಹೇಳ್ಬೇಕಂತೀರಿ ಅವ ಎರಡನೇ ಸಂದಿಂದ?
ಅಪ್ಪ ನಕ್ಕರೆ ಅಧಿಕಾರ, ಅಮ್ಮ ನಕ್ಕರೆ ಮಮಕಾರ.
ಹೌದಾ?
ಅಪ್ಪ ನಕ್ಕರೆ ಅಧಿಕಾರ, ಅಮ್ಮ ನಕ್ಕರೆ ಮಮಕಾರ,
ಹೌದ್ ಹೌದ್ರಿಪ್ಪ.
ಹೆಂಡತಿ ನಕ್ಕರೆ ಚಮತ್ಕಾರ, ಹೆಂಡತಿ ನಕ್ಕರೆ ಚಮತ್ಕಾರ, ಗುರು ನಕ್ಕರೆ ಜ್ಞಾನೋತ್ಕಾರ.
ಚಮತ್ಕಾರ. ಹೌದು ಹೌದು.
ನೀವೆಲ್ಲರೂ ನಕ್ಕರೆ ಸಂತೋಷಕರ. ನಿಮ್ಮೆಲ್ಲರಿಗೂ ನನ್ನ ಎರಡನೇ ಸಂದದ ಭಕ್ತಿಯ ನಮಸ್ಕಾರ, ಭಕ್ತಿಯ ನಮಸ್ಕಾರ ಅಂತ ಹೇಳುತ್ತ
ಹೇಳುತ್ತಾ ಹೇಳುತ್ತಾ ಏನಾಗಿತ್ತೇವ?
ತಮ್ಮ ಬಾಳೇನು ಮಾತಾಡುವ ಅವಶ್ಯಕತೆ ಇಲ್ಲ. ನೇರವಾಗಿ ಟೈಮ್ ಭಾಳ ಆಗ್ಯದ, ಐದು ಗಂಟೆ ಆಗ್ಯದ.
ಟೈಮ್ ಬಾಳ ಆಗಿತ್ರ ಸ್ವಲ್ಪ ಹಗ್ಗ ಕಡಿಸಿ ಹಿಡ್ರಿ ಗಡಿಯಾಳದಾಗ ಹೋಗಿ.
ಹೆಂಗಂದಿ?
ಹೌದು
ಟೈಮ್ ನಿಲ್ಸಕ ಸೂರ್ಯನ ನಿಲ್ಸಕ ಅನಲಾದೇವಿ ಸೂರ್ಯನನ್ನ ನಿಲ್ಲಿಸಿದಳತ್ತ.
ಹೌದು. ನಮ್ಮ ಮನ್ಯಾಗ ಹೆಂಡ್ರನ್ ತರ್ಬೋದಾಗಲಿ ಈಗ.
ಹಿಂಗಂದಿ? ಇರ್ಲಿ, ನಿಮ್ ನಿಮ್ ಹ್ಯಾಂಡ್ರನ್ ತರಬೇಕಾಗುದಿಲ್ಲ ನಿಮಗ.
ಹೌದು ಹೌದು. ಆಧಾರ್ ಕಾರ್ಡ್ ಒಂದು ಹಿಡಿತಾರ, ಸಣ್ಣ ಚರಿ ಒಂದು ಕೈಯಾಗಿ ಇಲ್ಲೇ ಹೋಗಿ ಬರ್ತಾನೆ.
ಹಾ ಹೇಳ್ದ ಅಣ್ಣ,
ಆದ್ರೆ ಪತ್ತೆನೇ ಇಲ್ಲ. ಏನವ ಮಾತಾ?
ಇವ್ರ ಹೆಣ್ಮಕ್ಳ ಚಟಗಳ ಹಿಂಗರಿ.
ಹೆಣ್ಮಕ್ಳು ಚಟಗಳು ಒಂದ್ ಇದ್ದಿದ್ದು ಯಾಟ್ ಮಾಡುದ್ರಿ?
ಏ ಅಣ್ಣ, ನೀನು ಹೆಣ್ಣು ಹೊಡೆದಿ ಗಂಡು ಹೊಡೆದಿ, ಮನ್ಯಾಗ ನನ್ನ ಸ್ವಸ್ಥರಿಗೆ ಮೊದಲು ನೀನು ಚಟ ಅಂತೇಳಿ ಹಿಂಗೆ ಕಲಿಸ್ಲಿಕ್ಕೆ ಹೋಗ್ಬೇಡ, ನೀನು ಚಂದ ಸಾಲಿ ಕಲಸು.
ಹೆಂಗ ಮನ್ಯಾಗ ತಂಗಿಗಳದಾರ,
ಈಗ ತಂಗಿ ಮನ್ಯಾಗ ಅದಾಳ, ಇವ್ರಿಗೆ ಚಟ ಪಿಟ ಹಿಂಗೆ ಹೇಳಲಿಕ್ಕೆ ಹೋಗಬೇಡಣ್ಣ, ದೊಡ್ಡ ಓದಿ ಯಾವುದಿಲ್ಲ.
ಚಟ ಕಲಿಸ್ಬೇಡಪ್ಪ. ಹೌದು.
ಯಾಕಪ್ಪ ಅಂದ್ರ ಹೆಣ್ಣು ತವ್ರ ಮನ್ಯಾಗ ಹೆಂಗಿರ್ಬೇಕು, ಗಂಡನ ಮನ್ಯಾಗ ಹೆಂಗಿರ್ಬೇಕು, ಹೆಣ್ಣು ಮಕ್ಕಳು ಸಾಲಿ ಕಲಸ ಕಲಿಸಿದಕ್ರೆ ಒಂದ್ ಎರಡು ಹೊಡೆದ ಬುದ್ಧಿ ತಂಗಿಗಳಿಗೆ ಹೇಳು. ಇವ್ರ ಹೆಣ್ಮಕ್ಳು ಚಟಗಳು ಹಿಂಗರಿ ಅಂತ ಅನ್ಕೋತ ಕೆಳಗೆ ನಾವು ಅಂತಾನ, ಮ್ಯಾಲೆ ನಾವು ಬ್ಯಾರೆನೇ ಅಂತಿರ್ತಾನ.
ಏ ಹಂಗಲ್ಲಪ್ಪ, ಹುಚ್ಚಾಪ್ಗಳೇ.
ಇವ್ ಕೆಳಗಿನ ಒಂದದ
ಏ ಹುಚ್ಚಾಪ್ಗಳೇ ಆತು.
ಒಬ್ಬ ಅತ್ತಂಗ ಮಾಡನ್ನ ಮಾಡ್ತೀನಿ, ಒಬ್ಬ ಕರದಂಗ ಮಾಡ್ರಿ ಅಂತ ಅಂದಂಗ ಅವ್ರಿಗೆ ಒಳಿ.
ನೀವು ಹೆಂಗ್ ಅಳತೀರಿ, ಹೆಂಗ ನಡೀತೀರಿ?
ಏ ಮಾಸ್ತರ್, ನಾ ಮ್ಯಾಲ ಬೇಯಂಗ ಬೇಯ್ತೀನಿ, ನಾ ರಮಸಂಗ ರಮಸ್ತಾನ ತಂಗಿನ ನೀ ಕೆಳಗ ಬೇಯ್ ಅಂತಿರ್ತಾನ.
ಹಾ
ನಾವು ಪುಟ್ಟಿ ಹಚ್ಚಿದವ ಇವ್ ಗುರ್ಲಿಂಗ್ ಮಾಸ್ತರ.
ಇರ್ಲಿ, ಹಂಗೆ ಮಾಡಬೇಡ್ರಪ್ಪ, ನಮ್ಮ ಅಪ್ಪ ಶಾಣೆ ನೀವು. ಹೌದು
ಕಟ್ಟಾನಿ ಗುಂಡ ಅಂದೇನ
ಬರ್ರಿ ಇಲ್ಲಿ ಎಲ್ದಿರಿ ನೀವು ಚಾಕು
ಇರ್ಲಿ. ಹಂಗ ಪಾಲ್ತು ವಿಷಯ ಮಾತಾಡೋದು ಆಗಿರಬಾರತ್ತಮ್ಮ.
ಆಗ್ಬೇಡದೇವ.
ಈಗಾಗಲೇ ಎಲ್ಲ ಹೇಳ್ದ ಅಣ್ಣ, ತಂಗಿ ನಾ ಮಾರ್ಗ ಹಂಗ ಹಚ್ಚಿನಿ ಹಿಂಗ ಹಚ್ಚಿನಿ.
ಅಯ್ಯೋ ಏನು ಮಾರ್ಗೋ, ನಾನು ಮಾರ್ಗ ಹಾಡಾರ ಇವು ಇಂತಾರ ಎಂದು ನೋಡಿಲ್ಪ ನಾನು.
ಹೌದಿಲ್ಲ? ಎಷ್ಟು ಮಂದಿ ಹೆಣ್ಮಕ್ಳು ಹಾಡ್ತಾರಲ್ಲ, ಹೆಣ್ಮಕ್ಳ ಮಾರ್ಗ ಕೇಳಣ್ಣ, ಮುಗುಳ್ಯಾಳ ಮ್ಯಾಳಿನ ಮಾರ್ಗ ಕೇಳು.
ಇನ್ನ ಈ ಮಾರಿಗೆ ಎಲ್ರಿ ಹೊಂಟಿತ್ತರ ಹೇಳಿದೆ ಕೇಳ್ತೇವಿ.
ಇಲ್ಲಂದ್ರ ಮಾಳಿಂಗ್ರ ಮಠ ಮನೆ ಎಲ್ಲಾರು ಹಾಡ್ಲಿಕ್ಕತ್ತಾರ, ಅವ್ರು ಹಾಡ್ತಾರನ್ನ ನಾ ಹಾಡೋ ಮಾರ್ಗ ಅವ್ರು ಹಾಡ್ಯಾರನ್ನ ನೋಡ್ಕೊಂಡು ಬಾ, ನೋಡ್ಕೊಂಡು ಬಂದು ನನಗೆ ಹೇಳ ಮಾರ್ಗ, ಮಾರ್ಗದ ಬಗ್ಗೆ.
ಹೌದಾ? ಏ ತಂಗಿ ಎಲ್ಲಿ ಹಚ್ಚಿನ ಮಾರ್ಗ ಆತ ನಿಮ್ಮ ಮಾರ್ಗ
ಹೌದಿಲ್ಲ? ಮಾರ್ಗ ಹಿಡಿದು ಹಾಡವ್ರಿ ಅವರು.
ಫೋಟೋ ಕೊಡ್ರಿ.
ಇರ್ಲಿ, ಅದು ಹಾಡ್ತೀರಿ ನೋಡಿದ್ರ ಮಾರ್ಗ ಹಿಡಿದು ಹಾಡವಕ್ಕರೆ ಕುಂತಿದ್ದೆ ನಾನು ನಿನಗ ಮೆಚ್ಚಿ ಹಾಡ್ತೀನಿ ನೋಡಿಲ್ಲ.
ಇದು ಮಾರ್ಗ ಇದು
ಹಾ, ಅಂತ ನಿನ್ನ ವಯಸ್ಸೇನ ಮಾಸ್ತರ, ನೀ ಹಾಡುವುದೇನ?
ಹೋಗ್ಯಾರ ನಿನಗೆ ಕುಂಕುಮ ಹಚ್ಚಿ.
ನಿನ್ನ ವಯಸ್ಸು ಐವತ್ತೆಂಟು, ನಿನ್ನ ವಯಸ್ಸು ಸರ್ತಿ ಆಗಿಲ್ಲ ತಂಗಿ, ಮೂವತ್ತೆಂಟು ನನ್ನ ಸರ್ವಿಸ್ ಆಗ್ಯದತ್ತಿಲ್ಲ. ಆ ಅಮೋಘ ಸಿದ್ಧನ ಮೊಟ್ಟ ಮನೆಗೆ ಸರ್ವಿಸ್ ಆದ ಪ್ರಕಾರ ಬುದ್ಧಿ ಮಾತು ಹೇಳ, ಕುಂತಿದ್ದೆ ನಾನು ನಿನಗೆ ಮೆಚ್ಚಿ ಅಂತ.
ಏಯ್ ದೊಡ್ಡ ಮಾರ್ಗ್ರಿ ಇವು ಎಲ್ಲ.
ಏ ದೊಡ್ಡ ಮಾರ್ಗ ಇದು.
ಮತ್ತೆ ನಾನು ನನ್ನ ನನ್ನ ಮಗಳಿಗೆ ಮೆಚ್ಚಿ ಮೆಚ್ಚನೆ ಇದು ಜ್ವಾಲ ಜ್ವಾಲ ಸ್ವರಾತತಿ ಉತ್ತರು.
ಇಂಥವ್ ಯಾರು ಹಾಡಿಲ್ಕಂತ ಬಿಜಿ ಮತ್ತೆ ಮನೆ ಮುತ್ತ ಇಂಥ ಮಾರ್ಗ ಹಾಡಿಲ್ಲ ಅವ್ರು.
ಎಂಥವೆಲ್ಲ ಅವ್ರ ಕೈಯಾಗ ಸಾಲೆ ಕಲ್ತಿ ಮನವಿ ಮುತ್ತನ ಅವರು ಕಳೆದಿನಿ ಅವರು
ಇಲ್ಲ ಇಂಥ ಮಾರ್ಗ ಇವ್ರಿಗೆ ಸಿಕ್ಕತ್ರ ಗುರ್ಲಿ ಮಾಸ್ತರ್ ಪುಣ್ಯನೇ.
ಪುಣ್ಯ ನೆಂದು ಪೂರ್ವ ಜನ್ಮದ ಮಾಸ್ತರ ಇರ್ಲಿ. ಅದಕ್ಕಾಗಿ ನಾ ನಿನಗೆ ಹೆಣ್ಮಕ್ಳ ಬಗ್ಗೆ ಟಿಂಗಲ್ ತಂದು ನಾ ನಿನಗೆ ಟಿಂಗಲ್ ಹೊಡ್ಯಾಕತ್ರೆ ಭಾಳ ಹೊಡಿತೀನಿ.
ತಿಂಗಳ ಹೊಲ್ಯಾಗ ಮುಗಳ ಮೇಳ.
ಟಿಂಗಲ್ ಹೊಡೆದ್ರು ಕೂಡ ಅವರು ಹೋಗೋದೇ ಆದ್ರಿ ನಮ್ಮ ಅಣ್ಣಂದನೇ.
ಏ ನಮ್ದೇ ಹೋತೈತಿಪ್ಪ.
ಹಾ, ಮತ್ತ ನಿನಗ ನಿನಗ ನಾಚಿಕೆ ಬರಬೇಕು ತಂಗಿನ.
ಹ
ಮಾ ನಾ ಸಬದಾಗ ಹೆಂಗ ಹೆಣ್ಮಕ್ಳ ಬಗ್ಗೆ ಟಿಂಗಲ್ ಮಾತು ಹೇಳಕತ್ತೀನಪ್ಪ, ಸ್ವತಃ ನನ್ನ ಬೆನ್ನಿಗೆ ಬಿದ್ದ ತಂಗಿ ಅದಳ, ನಾ ಹೆಂಗ ಮಾತಾಡಬೇಕು ಅನ್ನೋದು ನಿನಗ ನಾಚಿಕೆ ಬರ್ಬೇಕು ಮೊದಲ. ಮತ್ತ ತಂಗಿ ಎತ್ತಿದಿ ಹೆಣ್ಮಕ್ಳು ಹಿಂಗತ್ತಾರ, ಇವ್ರು ಅಡ್ವರ್ಟೈಸ್ ಬಂದಾರತ್ತ.
ಆ
ಯಾನು ಮಾತಾಡ್ತಿದಿ ನೀನು?
ಅಡ್ವರ್ಟೈಸ್
ಅಡ್ವರ್ಟೈಸ್ ಬಂದಾರ ನೀನು ಸೀರೆ ಉಡಿಸಿ ಸಂಕರಣ ಕಳಿಸ್ತನ.
ಸಾಕ್ನಾಲ್ಕು ಬ್ಯಾಡ್ರಿ, ಒಂದ್ ಕೆಲಸ ಮಾಡೋತನ ಹೊಕ್ಕೋ ಕೌಜರ್ಗಡೆ ಹೇರೇ ಬಿಡು, ಸೀರೆ ಬಿಡು, ಆ ಕಡೆ ಬಿಡುನು.
ಯಾನ ಯಾಕಡೆ ಬಿಡು ನಂದಿ ನಮ್ಮ ಕಡೆ ಇರ್ಲಿ.
ನಮ್ಮ ಕಡೆ ಬೆಳಗಾವ್ ಹಡಿ ಸಾರ್ದೈತಿ,
ಸೀರೆ ಉಡಿಸ್ರೆ ಅಬ್ರು ಯಾರು ಹೋಗೋದು?
ಅದು ನಮ್ದೇ.
ನಂದ ತಂಗಿದನೇ ಹೋಗೋದೆ. ಸುಮಿತ್ರ ಹಿಂಗ್ ಮಾಡ್ಲತ್ತಪ್ಪ ಅವ್ರ ಅನ್ನಗ, ಅಬ್ರು ನಂದೇ ಹೋಗ್ತಾ ತಿಳ್ಕೊಂಡು ನಿನಗೆ ಏನು ಮಾತಾಡ್ಲಕತ್ತಿಲ್ಲ ಯಪ್ಪ, ನಾಯೇ ನಿನಗೆ ಮಾತಾಡೋ ಮಗಳಲ್ಲ, ಏ ಹೊಟ್ಟೆ ಮಾತಾಡೋದಲ್ಲ.
ನೀವು ಮತ್ತೆ ಅಕ್ಕ ನೀನು ಹಂಗೆ ಮಾತಾಡ್ಬ್ಯಾಡ್ದು, ಮಾತಾಡ್ಬೇಡವ ನೀನು ಹಂಗ. ನಾ ಏನೋ ಅನ್ನಲ್ಲ ಅಣ್ತಂಬ್ರಿ, ಹಂಗೆ ಮಾತಾಡ್ ತಪ್ಪ ನಾನು.
ಹಾ, ಅದಕ್ಕಾಗಿ ಹಾ ಇರ್ಲಿ, ಭಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ ಅನ್ನಾಗ ಹೇಳಿದ್ದೆ ನಾನು.
ಹೌದು, ಏನ್ ಹೇಳಿದವ ನಮ್ಮ ಅಣ್ಣಗ?
ತಂಗಿಯಾಗಿ ಬಂದೇನೆ ಊರಿಗೆ, ಜಾಲಗೇರಿ ಮೋಗಸಿದ್ದನ ಜಾತ್ರೆಗೆ ತಂಗಿಯಾಗಿ ಬಂದೇನೆ ಕರೆ, ನೀ ತಂಗಿಗೆ ಚಾರ್ಜ್ ಕೊಡ.
ಬಂದೇವಿ ಬಂದಿರಿ
ಸೂರ್ಯ ಚಂದ್ರರು ಇರುವವರೆಗೆ ನೆಲವೊಂದ ಗಂಗೆ ಹರಿವರೆಗೆ ಪಾರೊಂದು ಪೋರ್ ಇರುವವರೆಗೆ ತಂಗಿಗೆ ಚಾರ್ಜ್ ಇಸ್ಕೊಂಡನೆ ಮಂಗಳಾರತಿ ಮಾಡ್ತೀನಿ ಅಂತೇಳಿ
ಹೇಳ ಫಸ್ಟ್ನೇ ಸಂಧಿಗೆ ಮಾತ ಏನತ್ತವ?
ಮದ ಹೇಳಿದ ಅಣ್ಣ. ಏ ತಂಗಿ, ನಾಲ್ಕು ಮಂದಿ ಒಳಗ ರೆಬಕಾದೇವಿ ನಮ್ಮ ಆಸ್ತಿ ನಿನಗ ದಕ್ಕಿಲ್ಲ ತಿಳ್ತಿ, ನಾ ರೆಬಕಾದೇವಿ ಪಾತ್ರೆ ಇವತ್ತು ತೊಟ್ಟಿಲ್ಲ.
ಹಾ ರೆಬಕಾದೇವಿ.
ನಾವು ಗುಬ್ಬಿ ಅಂತ ತೊಟ್ಟೇವಿ, ರೇಬಕಾದೇವಿ ತೊಟ್ಟಿಲ್ಲ.
ನಾನು ನಿನ್ನ ಪೈಲೆ ರೆಬಕಾದೇವಿ ನೀ ಆಗಂದಾಗ ನಾ ರೆಬಕಾದೇವಿ ಆಗುದಿಲ್ಲ ತಿಳಿ ನಿನಗ.
ನೀ ಹೇಳ್ದಂಗೆ ಕೇಳಕ್ಕೇನ್ ಭಾರಿ ಇದು ಏನಿ?
ಅದಕ್ಕೆ ಹೇಳಿ ನಾ ಎಲ್ಲಿಟ್ಟಿನ ಮುಂದಿನ ಪಾತ್ರ ಇಟ್ಟಿನ, ನಾ ಏನು ಬಿಡ್ತೀನಿ ಅದನ್ನು ಕೂಡ ತಿಳಿ ನಿನಗ.
ಹಾ ಹೌದು
ಹೌದಿಲ್ಲ? ಯಾಕಪ್ಪ ಅಂದ್ರ ಹೋದದ್ದು ಕರೆಯದ ಮಲಕಾರಿಸಿದ ಬಳ್ಳ, ಆ ಗುಬ್ಬೆವನ ಗಂಡ ಚಾಷ್ಟಿ ಮಾಡಿದ್ದು ಕರೆಯದ.
ಹೌದು ಕರೆ ಅದ.
ಇದ್ರಾಗ ತಪ್ಪು ಏನದ ಅಂತ ಕೇಳಿ ನಾನು ನಿನ್ನ.
ಇದ್ರಾಗ ತಪ್ಪೇನಾಗ್ಯದ?
ಏ ಅಣ್ಣ, ನೀ ಜಾಲಿಗೇರಿ ಊರಾಗ ಭಾಳ ವರ್ಷ ಹಾಡಿರ್ಬೋದು,
ಭಾಳ ಹಾಡಿರ್ಬೇಕು ಬಿಡು ಕರೆ.
ಭಾಳ ವರ್ಷ ಹಾಡಿರ್ಬೋದು, ಮೂವತ್ತೆಂಟು ವರ್ಷ ಸರ್ವಿಸ್ ಆಗಿರ್ಬೋದು ಕರೆ.
ಅದ
ನಾ ಎಲ್ಲಿ ಪ್ರಶ್ನೆ ಕೇಳಿಂದ ಅಲ್ಲಿ ಉತ್ತರ ಹೇಳ ಮೊದಲೇ, ಅಲ್ಲಿ ಪಾಯಿಂಟ್ ಹೇಳು.
ಅಲ್ಲಿದ್ ಬಿಡುದು ಮತ್ತೊಂದು ಹಿಡಿಯೋದು.
ಹಾ, ಹೊಲ್ಲಾಗ ನಾಯಿ ಇದನ್ನ ಮಾಡಿದಂಗ ಆಗಿರಬಾರ್ದು.
ಏನ್ರಿ?
ಹೊಲ್ಲಾಗ ನಾಯಿ ಹಾ ಅದನ್ನ ಮಾಡಿದಂಗ ಆಗಬಾರ್ದು.
ಎಡಕ್ ಹೌದ್
ಗುರುಗಳ ದೊಡ್ಡವರಿದ್ದೀರಿ, ಯಾಕಂದ್ರೆ ನಾ ಚಾರ್ಜ್ ಇಸ್ಕೋತೀನಿ ಅಂದಿನಿ. ಅಲ್ಲಿ ತಪ್ಪು ರೆಬಕಾದೇವಿ ಇಲ್ಲಿ ಯಾರ್ದು ಗುಬ್ಬೆ ಒಂದು ಇಲ್ಲ, ಅಲ್ಲಿ ಹೋದದ್ದು ಕರೆಯದ, ಆಕೆ ಗಂಡ ಅಂದದ್ದು ಕರೆಯದ.
ಗುಬ್ಬಿ ಅಂದಿಲ್ಲ. ಹೌದು ಹೌದು
ತಪ್ಪೇನದ ಅಂತ ಕೇಳಿ ನಾನು ನಿನಗ.
ಹೌದು
ಇಲ್ಲ ತಂಗಿ ಚಾರ್ಜ್ ಕೊಡ್ತೀನಿ ಅನ್ನಬೇಕಾಗಿತ್ತು,
ಕುಡ್ದನೇ ಬೇಕಾಗಿತ್ತಲ್ಲ.
ಹೌದಿಲ್ಲ? ಮಾತ ಘಾತ ಆಗಿರಬಾರ್ದನ್ನ.
ಹೌದು
ಇರ್ಲಿ, ಆ ಸಿದ್ಧಾಟಿಕೆ ವಿಷಯೊಳಗ ಲಕ್ಷ ಕೊಟ್ಟು ಕೇಳ್ರಿ.
ಹೌದು
ಹೊಟ್ಟೆ ಹದ ಹತ್ತು ಬೇಡ, ಹದಿನೈದು ನಿಮಿಷದ ಒಳಗ ಮಾತು ಮುಗಿಸ್ತೀನಿ.
ಒಟ್ಟ ಚಂದ ಕೂತು ಕೇಳ್ರಿ, ಇದ್ರಾಗ ಮಾತಿನ ಇನ್ನು ಹತ್ತೈತ್ ನೋಡ,
ಆ ಹತ್ತರಿಂದ ಹದಿನೈದು ನಿಮಿಷದ ಒಳಗೆ ಇದ್ರ ಉತ್ತರ ಹೇಳಬೇಕಾಗ್ಯದ.
ಹೇಳ್ಬೇಕಾಗ್ಯದ.
ಭಾಳ ಮಾತು ಹೇಳಕ್ ಟೈಮ್ ಇಲ್ಲ.
ಹೌದು
ಅನ್ನ ಪ್ರಶ್ನೆ ಕೇಳ್ಯಾನ.
ಏನತ್ಯವ
ಇವತ್ತ ನಮ್ಮದು ಅಮೋಘ ಸಿದ್ಧನ ಮಾರ್ಗ ತಂಗಿ, ನಿಂದು ಮಾಳಿಂಗರಾಯನ ಮಾರ್ಗ, ಹೌದಿಲ್ಲ?
ಮಾರ್ಗ? ಹೌದು
ನಮ್ಮಪ್ಪ ಅಮೋಘ ಸಿದ್ಧ ಅವನದೇ ಬಡ್ಡಿ ತಳ ಹಿಡಿದು ಹಾಡ್ತು ನಾವು.
ಅಮೋಘ ಸಿದ್ಧ
ಪ್ರಥಮ ಕೈಲಾಸದಿಂದ ಧರಣಿಗಳಿದ ಬಂದ ಅಮೋಘ ಸಿದ್ಧ ಪೈಲ ಹುಟ್ಟೋಣ. ಅಮೋಘ ಸಿದ್ಧದಿಂದ ನಾಲ್ಕು ಮಂದಿ, ನಾಲ್ಕು ಮಂದಿ ಇಪ್ಪತ್ತೊಂದು ಮಂದಿ ಹೇಳ್ಕೊತ ಬಂದ ನನ್ನ.
ಹೆಂಗ ಅಮೋಘ ಸಿದ್ಧನ ಮಾರ್ಗ ಐತೆ ಅಂತ ಹೇಳ್ಯಾರ.
ಇವತ್ತು ಮಲಕಾರ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಇರ್ಲಿ, ಭೂತಾಳ ಸಿದ್ದೇಶ್ವರದ ಇರ್ಲಿ, ರೆಬಕಾದೇವಿ ಡೊಳ್ಳಿನ ಕಲಾಗಾಯನ ಸಂಘ ಇರ್ಲಿ,
ಹೌದ್ ಕಂಠೀರ್ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಗಿರ್ಲಿ,
ಯಾವ್ದೋ ಇರ್ಲಕ್ಕರ ಯಾವ ಮಾರ್ಗ ಹಾಡೋರ್ತಾರ ಅವ್ರಿಗೆ ಅಮೋಘ ಸಿದ್ಧನ ಮಾರ್ಗದವ್ರ ಹತ್ರ ನಾವು ಬಡ್ಡಿ ಹಿಡ್ದನೆ ನಾವು ಬರ್ತೀವಿ.
ಯಾವ ಮಾರ್ಗ ಬಡ್ಡಿ ಹಿಡ್ದೆ ಐತೆ ಅಂತ ಹೇಳ್ತಾರ
ಆದ್ರ ನೀವು ಮಾಳಿಂಗರಾಯನ ಮಾರ್ಗ ಹಾಡೋರು ಏನ್ ಹೇಳ ನನ್ನ ರೇವಣ ಸಿದ್ದೇಶ್ವರ ಗಾಯನ ಸಂಘದ, ಅಕ್ಕ ಮಾಯಕ್ಕನ ಸಂಘದ ಗಾಯನ ಸಂಘದ,
ಹಾಡೋರು. ಏನವ ಅದ ಧರ್ಮದೇವ್ರ ಡೊಳ್ಳಿನ ಗಾಯನ ಸಂಘದಾವ.
ಇವರೆಲ್ಲ ದೊಡ್ಡವರ ಪ್ರಥಮವಾಗಿ ಹಾಲು ಮತ್ತ ನಿಮ್ಮದು ಎಲ್ಲಿ ಹುಟ್ಟುಗೊತ್ತ ಹೇಳ್ರಪ್ಪ, ಮುದ್ದಾಯಿ ಮುದುಗೊಂಡದಿಂದ ಹುಟ್ಟುಗೊತ್ತು, ಹೌದಿಲ್ಲ?
ರೇವಣ ಹೌದು.
ಮುದ್ದಾಯಿ ಮುದುಗೊಂಡಗೆ ಯಾರು ಹುಟ್ಟರು?
ಯಾರ್ಯವ?
ಆದಿಗೊಂಡ ಮಗ ಹುಟ್ಟದ. ಆದಿಗೊಂಡಗ ಆರು ಮಂದಿ ಮಕ್ಕಳ.
ಹೌದು.
ಆರು ಮಂದಿ ಮಕ್ಕಳೊಳಗ ಸಣ್ಣ ಪದಮಗೊಂಡ.
ಪದಮಗೊಂಡ.
ಇವ್ರೆಲ್ಲರೂ ದೊಡ್ಡವರನ್ನೇ ಅದಾರ ನಿಮ್ಮ ಮಟ್ಟ ಮನೆಯೊಳಗ.
ಹೌದು.
ಏಳು ತಲೆ ಗುರು ಸೊನ್ನಾರಿಸಿದ ದೊಡ್ಡವದನ, ಜಗದ್ಗುರು ರೇವಣ ಸಿದ್ಧ ದೊಡ್ಡವದನ.
ಅದಾನ. ಅದಾರ.
ರೇವಣ ಸಿದ್ದೇಶ್ವರ ಗಾಯನ ಸಂಘ ಯಾಕನ್ಲಿಲ್ಲ, ಸಣ್ಣವು ಮಾಳಿಂಗರಾಯನ ಗಾಯನ ಸಂಘ ಯಾಕತ್ತೀರಿ ನೀವು ನಡಕತ್ತ ಕೇಳ್ತಾರ ಅವ್ರ.
ಹಾ ಕೇಳ್ಯಾರ ಮಾತ.
ಹೌದಿಲ್ಲ?
ಹೌದು.
ಅನ್ನಗ ನೇರವಾಗಿ ಮಾತು ಉತ್ತರ ಹ್ಯಾಂಗ ಇದೆ?
ಹೆಂಗೈತ್ರಿಪ್ಪ?
ಹೌದಿಲ್ಲ? ಮಾಳಿಂಗ್ ಮತ್ತ ಬಾಯ ಮಾತು ಬ್ಯಾರೆ ಹೋಗ್ಕವ್ರ ಆ ಕಡೆ ಚಿತ್ತ ಹೋಯ್ತಂದ್ರ ವಿಷಯ ಎಲ್ಲ ಹಾಳಾಗಿ ಬಿಡ್ತೈತಿ. ಬಂದ್ ಮಾಡೋದನ ಉಲ್ಟಾ ಆಯ್ತು. ಹಾ ಇರ್ಲಿ.
ಹೌದು.
ಮಾಳಿಂಗರಾಯ ಸಣ್ಣವದನ, ನಿಮ್ಮ ಮಟ್ಟ ಮನೆಯೊಳಗೆ ಎಲ್ಲಕ್ಕಿಂತ ಲಾಸ್ಟ್ ಅದಾನ ಕರೆ.
ಅದಾನ.
ಆದ್ರೂ ಮಾಳಿಂಗರಾಯನ ಗಾಯ ಇವ್ರು ಯಾವುದೋ ಹೆಸರು ಇಟ್ಟುಕೊಂಡ್ರು ಕೂಡ ಯಾವ ಮಾರ್ಗದವರು ಮಾಳಪ್ಪನ ಮಾರ್ಗದವ್ರು ಅಂತಾರ.
ಹೌದು.
ಮಾಳಪ್ಪನ ಮಾರ್ಗದವರೇ ಯಾಕೆ ಅಂತಾರೋ ಅಂತೇಳಿ ಕೇಳಿ. ಸುಮ್ ಕೇಳ ಕೇಳ, ನೀನು ರೊಕ್ಕ ಮುಖ್ಯ ಅವನ
ಹೌದು. ಪಿನ್ನ ಬೀಳತ್ತಾರ್ರಿ.
ಏನೇನ ಹಾಕೋಗೋಣ. ಇಲ್ಲ ಇಲ್ಲ, ನಮಗೆ ರೊಕ್ಕ ಮುಖ್ಯ ಅಲ್ರಿ ಮಾಸ್ತರ್, ರೊಕ್ಕ ಬಳ್ಕೋತಿದ್ ನೋಡ್ಬೇಕು ನೀ ಹೆಂಗ. ನಮಗೆ ವಿಷಯ ಮುಖ್ಯದ, ರೊಕ್ಕ ಹಾಕಲಿ ಬೇಕಾರೆ ಬಿಡ್ಲಿ.
ಹೌದು ಹೌದು.
ಹೌದಿಲ್ಲ? ನಾವು ಎದಕ್ಕೆ ಬಂದಿದ್ದೀವಿ?
ಹೌದು ಹೌದು.
ನನ್ನಪ್ಪನ ಸೇವಾ ಮಾಡ್ಲಿಕ್ಕೆ ಬಂದಿದ್ದೀವಿ.
ಬಂದೇವ್ರಿಪ್ಪ.
ಅವ್ರು ಅಂತಾರ ನೋಡ್ರಿ ಮುಂದಿನ ಸ ಏ ಬಾಯಿ ರೊಕ್ಕ ಮುಖ್ಯ ಅಲ್ಲ ಅಂದ್ರೆ ಅವ ಎಲ್ಲಿಯೂ ನೀವು ಬಂಡರ ಮುಗಿಸ್ಬಾರ್ದು ಅಂತಾರ ಅವರು.
ಹಾ ಮಾತಾಡ್ತಾರ ಅವ್ರು.
ಎಲ್ಲ ಹತ್ತು ಹೊಟ್ಟೆದವ್ ನನ್ನ ಮ್ಯಾಳ್ನಾಗ ಹಿಂದಿಂದ.
ಹಾ ಹೌದು.
ಹೌದಿಲ್ಲ? ನೇರವಾಗಿ ವಿಷಯಕ್ಕೆ ಬಾ.
ಹೇಳ್ರಲ್ಲ ಮಾತಾ.
ಹೌದಿಲ್ಲ?
ಹೌದು.
ಮಾಳಿಂಗರಾಯನ ಮಾರ್ಗದವ್ರು ಯಾಕೆ ಮಾಳಪ್ಪ ಸಣ್ಣವದನ ಯಾಕೆ ಅಂತೀರಿ ನೀವ ಅಂತೇಳಿ ಕೇಳಿದಾರ.
ಕೇಳ್ಯಾರ.
ಇದಕ್ಕೆ ಉತ್ತರ ನೇರವಾಗಿ ಹ್ಯಾಂಗ ಬರ್ತದಪ್ಪ ಅಂದ್ರೆ,
ಹೆಂಗ ಬರ್ತೈತ್ರಿಪ್ಪ ಮಾತಾ?
ಕತಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತು ಶಾರ್ಟ್ಕಟ್ನಾಗ ಮಾತಾಡ್ತೀನಿ.
ಹೌದು
ಮುದ್ದಾಯಿ ಮುದುಗೊಂಡಗ ಆದಿಗೊಂಡ ಮಗ, ಆದಿಗೊಂಡಗ ಆರು ಮಂದಿ ಮಕ್ಕಳ, ಆರು ಮಂದಿ ಮಕ್ಕಳೊಳಗ ಸಣ್ಣವ ಪದಮಗೊಂಡ.
ಹೌದು.
ಪದಮಗೊಂಡಗ ಹತ್ತಿ ಕಂಕಣ ಕಟ್ಟಿ ಒಬ್ಬಾಕಿನ ಲಗ್ನ ಮಾಡ್ರು, ಉಣ್ಣೆ ಕಂಕಣ ಕಟ್ಟಿ ಇನ್ನೊಬ್ಬಕಿನ ಲಗ್ನ ಆದ.
ಹೌದು.
ಪದಮಗೊಂಡಗ ಎಂಬತ್ನಾಲ್ಕು ಮಂದಿ ಮಕ್ಕಳ.
ಮಕ್ಕಳು.
ಪದಮಗೊಂಡ ನೇಗಲ ಹುಡಿದಂತ ಸಂದರ್ಭದಾಗ ಹೊತ್ತಿನೊಳಗ ಯಾಕಪ್ಪ ಅಂದ್ರ ಕುರಿ ಎದ್ದು ಅವೇ ಕುರಿಗಳನ್ನ ಕಾಯ್ಕೋತ ಕಾಯ್ಕೋತ ಎಲ್ಲಿ ಹೋದ ಪದಮಗೊಂಡ?
ಎದ್ದು
ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕ ಬಂಕಾಪುರ ಸೀಮೆಯೊಳಗ ಕುರಿಗಳನ್ನ ಬಿಟ್ಟಿದ್ದ.
ಬಂಕಾಪುರ ಭೂಮಿಗೆ ಹೋದ.
ಅವ ಕುಡಿಲಿಕ್ಕ ನೀರಿಲ್ಲ, ತಿನ್ಲಿಕ್ಕ ಅನ್ನಿಲ್ಲ. ರೇವಣ ಸಿದ್ಧನ ಧ್ಯಾನ ಮಾಡಿದ ಪದಮಗೊಂಡ.
ಹೌದಾ?
ಅವಾಗ ಪದಮಗೊಂಡ ಹೇಳ್ತಾನೆ, ರೇವಣ ಸಿದ್ಧ ನಿನಗೆ ಹೊಟ್ಟೆಸರ ಗಿನ್ನಾಕಾಶಿ ಊಟ ಮಾಡು ಅಂದ.
ಮಾಡ್ಯಪ್ಪ.
ಹೌದಿಲ್ಲ?
ಹೌದು.
ಮುಂದೆ ಗಿನ್ನಾಕಾಶಿ ಊಟ ಮಾಡಬೇಕಾದ್ರೆ ಎಲ್ಲಿ ಹೋಗಬೇಕಾಯ್ತು?
ಎಲ್ಲಿಗೆ?
ಬೆಂಕಿ ಬೆಂಕಿ ಬೇಕಾಯ್ತು, ಬೆಂಕಿ ಬೇಕಾಯ್ತು.
ಹೌದು, ಬೆಂಕಿ ಇದ್ದಿಲ್ಲ.
ಅಲ್ಲೇ ಗಂಧಲಗಿರಿ ಪರ್ವತ ಇತ್ತು. ಪರ್ವತದೊಳಗ ಕುದಯ ರಕ್ಷೆ ಆಗಿರ್ತಕ್ಕಂಥದ್ದು.
ಹೌದು.
ಸುಮಲಾದೇವಿ ಅನ್ನುವಂತ ಮಗಳನ್ನ ಸಾಕಿ ಸಲುವಿ ಜ್ವಾಕ ಜತನ ಮಾಡ್ಲಾಕತ್ತಿತ್ತು.
ಹೌದು.
ಅವತ್ತು ಹನ್ನೆರಡು ಹರದಾರಿ ಮೇಲಕ್ಕೆ ಹೋಗ್ತಿತ್ತು, ಹನ್ನೆರಡು ವರ್ಷ ಆಗಿತ್ತು.
ಆಗಿತ್ತು.
ಹೌದಿಲ್ಲ?
ಹೌದು.
ಅದೇ ಸಂದರ್ಭದಾಗ ರೇವ ಯಾರೋ ನನ್ನಪ್ಪ ಪದಮಗೊಂಡ ಆ ಬೆಂಕಿ ತರ್ಲಿಕ್ಕೆ ಹೋದ.
ಹೋದ.
ಅವ ಹೋಗಬೇಕಾದ್ರ ಆ ಚುಮಲಾದೇವಿ ಹೇಳ್ತಾಳ, ನಮ್ಮ ತಾಯಾಗಿರ್ತಕ್ಕಂಥಕ್ಕಿ ಕುದಯ ರಕ್ಷೆ ಹನ್ನೆರಡು ಹರದಾರಿ ಮೇಲಕ್ಕೆ ಹೋಗ್ಯದ, ಹನ್ನೆರಡು ವರ್ಷ ಆಯ್ತು, ಮಗಳಂತ ಜೋಪಾನ ಮಾಡ್ಲಿಕ್ಕತ್ತದ.
ಏನಂತವ ಮಾತ? ಮಾಡಕತ್ತದ.
ಈ ಗವಿಯೊಳಗಿನ ಜೀವನ ನನಗ ಬೇಸರ ಆಗ್ಯದ, ನಿನ್ನ ನನ್ನ ಕರ್ಕೊಂಡು ಹೋಗಿ ಮದುವೆ ಹಾಕನಂದ್ರ ಮಾತ್ರ ನಿನಗ ಬೆಂಕಿ ಕೊಟ್ಟ ಕೊಡ್ತೀನಿ ಅಂತೇಳಿ ಮಾತು ಹೇಳ್ತಾಳಕಿ ಚುಮಲಾದೇವಿ.
ಹೌದಾ? ಸುಮಲಾದೇವಿ ಹೇಳ್ತಿದ್ರು.
ಅವಾಗ ಪದಮಗೊಂಡಂದ, ಆಯ್ತು ನೀ ಮೊದಲು ಬೆಂಕಿ ಕೊಡು, ಮೊದಲು ಉಂಡು ಉಳಿದು ಗಿಣ್ಣ ತಂದು ನಿನಗೆ ಕೊಡ್ತೀನಿ, ನಂತರ ಬಂದ ನಿಮ್ಮ ತಾಯಿನ ವಧ ಮಾಡ್ಬೇಕಾಗ್ಯದ, ರಾಕ್ಷಿನ ಸಂಹಾರ ಮಾಡಬೇಕಾಗ್ಯದ.
ಸಂಹಾರ ಮಾಡಬೇಕು.
ರಾಕ್ಷಸಿ ಜೀವ ಎಲ್ಲಿ ಐತಿ ಅಂತೇಳಿ ಕೇಳಿದ.
ಹೌದು.
ಇದೇ ಗಂಧಲಗಿರಿ ಪರ್ವತ ಐತಿ, ಪರ್ವತದೊಳಗ ಒಂದು ಕಂಚಾಲದ ಆಲದ ಮರ ಐತಿ, ಆಲದ ಮರದಾಗ ಒಂದು ಕಾಗೆ ಐತಿ, ಕಾಗೆ ಸತ್ರ ನಮ್ಮ ತಾಯಿ ಸಾಯ್ತಳ ಅಂತ ಹೇಳ್ತಿ.
ಹೌದು.
ಅದೇ ಪ್ರಕಾರ ನನ್ನಪ್ಪ ಪದಮಗೊಂಡಾಗಿರ್ತಕ್ಕಂಥ ಕುದಯ ರಕ್ಷಣೆ ಸಂಹಾರ ಮಾಡಿದ ಚುಮಲಾದೇವಿನ ತಗೊಂಡು ಬಂದು ಲಗ್ನ ಆದ.
ಲಗ್ನ ಆದ.
ಹೌದಿಲ್ಲ?
ಹೌದು.
ಆ ಕುದಯ ರಕ್ಷಣೆ ಏನು ಸಂಹಾರ ಮಾಡಿದ್ರ ಅದನ್ನ ಭಾವ, ಅದರ ಅವಯವಗಳಿಂದ ಭಾವಾನ ಬಿರುದಾವಳಿಗಳ
ಭಾವನ ಬಿರ್ದಾವಳಿ ಹುಟ್ಟುದು.
ಐವತ್ತೆರಡು ಭಾವಾನ ಬಿರುದಾವಳಿಗಳನ್ನ ತಯಾರು ಮಾಡಿ ತಂದು ಎಲ್ಲಿಟ್ಟ ಶಿವಪದ್ಮಗೊಂಡ?
ಹೌದು. ಎಲ್ಲಿಟ್ಟವ ತಂದು?
ದಿಲ್ಲಿ ಹಸನಾವತಿ ಪಟ್ಟಣದಾಗ, ದಿಲ್ಲಿ ಬಾದಶನ ಪಟ್ಟಣದಾಗ ಒಯ್ದಿಟ್ಟ.
ಇಟ್ಟ ಇಟ್ಟ.
ಅವಾಗ ಮುಂದೆ ಪದಮಗೊಂಡನ ಅವತಾರ ಮುಗೀತು.
ಹೌದು.
ಮುಂದೆ ಏನಾಯ್ತು ಪತ್ರಪ್ಪ, ಅಲ್ಲಿ ಹೋಗಿ ಅಕ್ಬರ ರಾಜ್ಯಭಾರ ಮಾಡ್ತಿದ್ದ.
ಹೌದು.
ಬೀರ್ಬಲ್ ಆಗಿರ್ತಕ್ಕಂಥವ ಅವನ ಸೇವಕ ಆಗಿರ್ತಿದ್ದ.
ಇರ್ತಿದ್ದ ಇರ್ತಿದ್ದ.
ಉಗ್ರನ ಮನೆಯೊಳಗ ಐವತ್ತೆರಡು ಭಾವನ ಬಿರದಾವಳಿಗಳನ್ನ ಏನಿಟ್ಟಿದ್ಲ, ಅಲ್ಲಿ ಪರಮಾತ್ಮ ಸಿಕ್ಕ ಹೊಡೆದ.
ಇಟ್ಟಿದ್ದ. ಏನಂತ ಸಿಕ್ಕ ಹೊಡೆದಿದ್ದ?
ಮಾಳಿಂಗರಾಯಗನೇ ಈ ಶಿವಸ್ಥಾನ ಮುಟ್ಟಬೇಕು, ಅವನು ಹೊರತು ಮತ್ತಾರು ಹಿಡಿಬಾರ್ದು ತಿಳಿಯಿತ್ತು. ಆ ಉಗ್ರನ ಮನೆಯೊಳಗ ಹಾವಾಗಿ ಹರಿತಿದ್ದು, ಚೋಳಾಗಿ ಚಿಮ್ತಿದ್ದು.
ಹೌದಾ?
ಬೀರ್ಬಲ್ ಹೇಳ್ತಾನ ಅಕ್ಬರ್ಗ,
ಏನ್ ಹೇಳ್ತಾನೆವ ಮಾತ?
ಯಪ್ಪ ಹಾವಾಗಿ ಹರಿಲಿಕ್ಕತ್ತವ, ಚೋಳಾಗಿ ಚಿಮ್ಮಲಿಕ್ಕತ್ತ ವಡ್ಡಿ ವಾಲಗದ ಶಿವಸ್ಥಾನ, ಇವನು ತಗದ ನೋಡುನು ಅಂದವ.
ಹೌದಾ? ತೆಗೆದು ನೋಡುನು.
ಅದು ನನಗ ನೋಡುವಂತ ತಾಕತ್ತಿಲ್ಲ ಬೀರಬಲ್ಲ, ನೀನೇ ನೋಡ ಅಂದಿವ ಅಕ್ಬರ.
ನೀನೇ ನೋಡ್ಯಪ್ಪ.
ಉಗ್ರನ ಮನೆಯೊಳಗ ತಗದ ನೋಡ, ಕೀಲಿ ತಗದ ನೋಡ್ತಾನ.
ಹೌದಾ?
ಅವಾಗ ಹಾವಾಗಿ ಹರಿಲಿಕ್ಕತ್ತಿದ್ದು, ಚೋಳಾಗಿ ಚಿಮ್ಮಲಿಕ್ಕತ್ತಿದ್ದು. ಹೋಗಿ ನೋಡಿದ ಕೂಡಲೇ ಸಿಕ್ಕಾವತ್ತು ಏನಂತೇಳಿ,
ಏನಂತ ಸಿಕ್ಕ ಇತ್ತು?
ಈ ಒಡ್ಡೆ ವಾಲಗದ ಶಿವಸ್ಥಾನ ಮಾಳಿಂಗರಾಯಗನೇ ಇರಬೇಕು,
ಮಾಳಿಗ್ರನ್ ಕೈವಶ ಆಗಬೇಕು.
ಮಾಳಿಂಗರಾಯನ ಕೈವಶ ಆಗಬೇಕು ಅನ್ನೋದು ಸಿಕ್ಕಾಯಿತ್ತು.
ಹೌದು.
ಅವಾಗ ಮುಂದೆ ಏನು ಮಾಡಿದವ ಬೀರಬಲ್ಲ, ಅವೇ ವಡ್ಡಿ ವಾಲಗದ ಶಿವಸ್ಥಾನಗಳನ್ನ ತಂದು ಎಲ್ಲಿ ಬಂಕಾಪುರ ಸೀಮೆಯಲ್ಲಿ ಬಾಗಿನಾಡ ಬಂಕಾನ ಬಂಕನಾಥನ ಮಂದಿರದೊಳಗಿಟ್ಟ.
ಏನ್ ಮಾಡಿದ್ರಿಪ್ಪ? ಹೌದು, ಇಟ್ಟ.
ಎತ್ತಿ ತಂದ ಬಂಕನಾಥನ ಮಂದಿರದೊಳಗಿಟ್ಟ. ಅಕ್ಕ ಮಾಯವಾಗಿರ್ತ ಯಾರು ಮಾಯಕ್ಕ ಮತ್ತು ಬೀರನಾಗಿರ್ತಕ್ಕಂಥ ಸಂಚಾರ ಮಾಡುತ್ತಾ ಮಾಡುತ್ತಾ ರಾಯಬಾಗ ತಾಲೂಕು ಬಂಕಾಪುರ ಬಾಗಿನಾಡ ಬಂಕಾಪು ಬಂಕ್ ಬಂಕಾಸುರನ ಮಂದಿರಕ್ಕೆ ಹೋದ್ರು.
ಹೋದ್ರು ಹೋದ್ರು.
ಬಂಕಾಸುರನ ಮಂದಿರಕ್ಕೆ ಹೋದಂತ ಸಂದರ್ಭ ಮಾಯಕ್ಕನ ಮ್ಯಾಲ ಕಾಮದ ಪರಿಮಳನ ಬೀರ್ಲಿಕ್ಕತ್ತಿದ್ದ.
ಹೌದು.
ಅವಾಗ ಬಂಕಾಸುರನ ದೈತ್ಯನ ವಧ ಮಾಡಿದ ಬೀರಪ್ಪ ಬೀರದೇವ್ರ.
ಬೀರದೇವ್ರ. ಹೌದು.
ಅವನು ವಧ ಮಾಡಿ ಅಲ್ಲಿರ್ತಕ್ಕಂಥ ಭಾವನೆ ಬಿರದವಳಿಗೆ ತಗೊಂಡು ಬಂದು ಎಲ್ಲಿಟ್ಟ?
ಎಲ್ಲಿಗೆ ತಂದೆವ?
ಚಂದನಗಿರಿಯೊಳಗಿಟ್ಟ ಬೀರಪ್ಪ. ಚಂದನಗಿರಿಯೊಳಗ ಚಂದನಗಿರಿಯೊಳಗ ಅಲ್ಲಿ ರೇವಣ ಸಿದ್ದನ ಹಬ್ಬ ಹಾಕಬೇಕಾಗಿತ್ತು.
ಹೌದು. ಹಬ್ಬ ಹಾಕಬೇಕಾಗಿತ್ತು.
ರೇವಣ ಸಿದ್ದನ ಹಬ್ಬದಾಗ ಡೊಳ್ಳ ಬಾರಿಸಬೇಕಾಗಿತ್ತು. ಅವಾಗ ದೇವರಿಗಳ ಬಪ್ಪನಾಗಿರ್ತಕ್ಕಂಥ ಆ ವಡ್ಡಿ ಒಣಗ ಶಿವಸ್ಥಾನವನ್ನು ಡೊಳ್ಳ ಬಾರಿಸಿ ಮತ್ತೆ ಅಲ್ಲೇ ಇಟ್ಟ.
ಇಟ್ಟಲ್ಲೇ.
ಮಾಳಿಂಗರಾಯನ ಆರನೇ ಅವತಾರ ಯಾವುದು?
ಯಾವದೇವ?
ದೇವರಿಗೆಳೆಯ ಬಪ್ಪಣ್ಣ.
ಬಪ್ಪನ ಅವತಾರ.
ಹೌದಿಲ್ಲ?
ಹೌದು.
ಮುಂದ ಮಾಳಿಂಗರಾಯನ ಆರನೇ ಮುಂದ ಮಾಳಿಂಗ ಅವೇ ದೇವರಿಗೆಳೆಯ ಬಪ್ಪನಂತನ.
ಏನತ್ತವ?
ಯಪ್ಪ ಮುಂದ ಆಹುತಿ ಆಗುವಂತ ಸ ಕೊನೆಸರು ದೈತನ ಮರ್ದನ ಮಾಡುವಂತ ಸಂದರ್ಭದಾಗ ಪಂಚಡಂಗಿ ವಾಯುಗಂಗಳ ರುಮ್ ಚೂರಿ ತಯಾನ ಆಗ್ಬೇಕಾದ್ರ ಕಂಬಾರ ಕಾಳನ್ನ ಕುಲುಮೆಯೊಳಗ ಆಹುತಿ ಆದ.
ಹೌದು. ಹೌದು. ಅವತ್ತಿ ಆದ.
ಹೌದಿಲ್ಲ?
ಹೌದು.
ಆಹುತಿ ಆದ ಕೂಡಲೇ
ಏನಾಯ್ತವ?
ಅವಾಗ ಕೇಳ್ತಾನ ದೇವರಿಗಳೇ ಬಪ್ಪನ, ಯಪ್ಪ ನನ್ನ ನಿನ್ನ ಬೆಟ್ಟಿ ಯಾವಾಗ ಅಂದ? ಮೂವತ್ತಾರು ವರ್ಷ ಆದ ನಂತರ ತಂದ.
ಹೌದಾ? ಮೂವತ್ತು
ಮುಂದೆ ಬೇರೆದವರಾಗಿರ್ತಕ್ಕಂಥ ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಸಂಚಾರ ಮಾಡುತ್ತಾ ಮಾಡುತ್ತಾ ಎಲ್ಲಾ ದೈತ್ರನ ಸಂಹಾರ ಮಾಡಿದ.
ಮಾಡಿದ.
ಕ್ವಾನೇಶ್ವರ, ಮುಂಡಾಸುರ, ಗರ್ಜಾಸುರ, ಸಂಕೇಶ್ವರ, ಬಂಕಾಸುರ ಈ ದೈತ್ಯನ ಸಂಹಾರ ಮಾಡಿ ಲಾಸ್ಟ್ ಹನ್ನೆರಡೇ ವರ್ಷ ಉಳಿದಿತ್ತು.
ಹೌದಾ?
ತನ್ನ ಶಿಷ್ಯನ ಕೂಡುವಂತ ಸಮಯ ಬಂದಿತ್ತು.
ಒಂದು ಪಟ್ಟು ಉಳಿದಿತ್ತು.
ಒಂದೇ ಪಟ್ಟು ಉಳಿದಿತ್ತು. ಹಂಗೆ ಕುಂದ್ರಬಾರ ತಿಳ್ಕೊಂಡು ಗೋಡಗೆರೆ ಗುಡದಾಗ ಪರಮಾತ್ಮನ ಧ್ಯಾನ ಮಾಡುತ್ತ ತನ್ನ ಮನಸ್ಸು ಶಾಂತಿಗೋಸ್ಕರ ಗೋಡಗೆರೆ ಗುಡದಾಗ ಕೂತ.
ಕೂತ ಕೂತ.
ಅವಾಗ ಜಕರಾಯ ಮಾಳಿಂಗರಾಯ ಬ್ಯಾಟಿ ಆಡ್ಕೋತ ಬಂದ್ರು.
ಹೌದು.
ಮುಂದೆ ಎರಳಿ ರೂಪ ತೊಟ್ಟ ಗುರು ಬೀರಾನ್ ಎದ್ದು ಹೋಗ್ತಾನ.
ಹೋತಾನ.
ಜಕರಾಯ ಮಾಳಿಂಗರಾಯ ಇರ್ತಕ್ಕಂಥವ್ರು ಏನ್ ಮಾಡ್ರು?
ಏನ್ ಮಾಡಿದ್ರು?
ಆ ಹೋಗಿ ಡೋನಿ ಹೆಗ್ಗೇರಿ ಕರುಳ ಗುರು ಶಿಷ್ಯರ ಬೆಟ್ಟಾಯ್ತು.
ಆಯ್ತಾಯ್ತವ.
ಗುರುವಿನ ತಂದೆ ಎಲ್ಲಿಟ್ಟ ಮಾಳಿಂಗರಾಯ?
ಎಲ್ಲಿಟ್ಟ?
ವಿಜಯಪುರ ಜಿಲ್ಲಾ ಚಡಚಣ ತಾಲೂಕು ಸಿರಡೋನ ಮಠದಾಗ ಮಾಳಪ್ಪಿಟ್ಟು ಒಯ್ದ.
ಇಟ್ಟ ಶಿಡೋನ ಮಟ್ಟದಾಗ.
ಸಿರಡೋನ ಮಠದಾಗ ಇಟ್ಟ.
ಹೌದ್.
ಅವ ಹಗಲಿರುಳು ಗುರುವಿನ ಸೇವಾ ಮಾಡ್ತಿದ್ದ. ಬನ್ನಿಗೆ ಸಾವಿರ ಭಾಗ್ಯ ಕೈತಿದ್ದ.
ಹೌದ್.
ಅಲ್ಲೇ ಇಟ್ಟಿರ್ತಕ್ಕಂಥ ವಡ್ಡಿವಾಲ ಶಿವಸ್ಥಾನ ಮಾಳಿಂಗರಾಯನಿಗೆ ಸಲ್ಲಬೇಕು ಅನ್ನೋದಿತ್ಲ.
ಹೌದ್.
ಅವ ಮಾಳಿಂಗರಾಯಗನೇ ಸಲ್ಲಿದವ. ಅವ ಗುರುವಿನ ಸೇವಾ ಮಾಡುವಂತ ಸಂದರ್ಭದಾಗ ಆ ವೆಂಕನಗೌಡ ಶಿವಲಿಂಗಮ್ಮನ ಹೊಟ್ಟಿಲೆ ಯಾರು ಹುಟ್ಟರು?
ಹೌದು.
ಜಗ್ಗಿನ ಬುಳ್ಳಾಣ ಸಿದ್ದು ಹುಟ್ಟಿದ್ದ.
ಜಗ್ಗಿನ ಬುಳ್ಳಾನ ಸಿದ್ಧ.
ಮಾಳಿಂಗರಾಗ ನಿಂದೆರಡು ಮಾಳಿಂಗರಾಯನ ಶಾಪ ಜ ಯಕ್ಕನಗೌಡ ಶಿವಲಿಂಗಮ್ಮ ಹತ್ತಿತ್ತು.
ಅದ
ಆವಾಗ ಮಾಳಿಂಗರಾಯ ಹೊಳ್ಳಿ ಮಾಳಿಂಗರಾಯನ ಕಡೆ ಬಂದು ಕ್ಷಮೆ ಕೇಳ್ಕೊಂಡು ಮಾಳಿಂಗರಾಯನಿಂದ ವರ ಬೇಡ್ಕೊಂಡ್ರು ಮೊದಲು ಹುಟ್ಟಿದ ಮಗನ ಮಠಕ್ಕೆ ಬಿಡಬೇಕಂದ
ಮಠಕ್ಕೆ ಬಿಡ್ಬೇಕು ಮೊದಲು ಹುಟ್ಟಿದ ಮಗನ.
ಮಾಳಪ್ಪ.
ಹೌದು.
ಆಯ್ತಂದ್ರು ಮುಂದೆ ಮೊದಲು ಹುಟ್ಟಿದ ಮಗ ನೀ ಬುಳ್ಳ ಜಗ್ಗಿನ ಬುಳ್ಳನ ಸಿದ್ಧ ಮಠಕ್ಕೆ ಬಿಟ್ರು.
ಬಿಟ್ರು.
ಅವಾಗ ಗುರುವಿನ ಸೇವಾ ಮಾಡುವಂತ ಸಂದರ್ಭದಾಗ ಜಗ್ಗಿನ ಬುಳ್ಳಾಣ ಸಿದ್ಧ ಏನು ಮಾಡ್ತಿದ್ದ?
ಏನಾಯ್ತವ? ಏನ್ ಮಾಡ್ತಿದ್ದ ಬುಳ್ಳಾನ ಮುತ್ಯ?
ಬುಳ್ಳಾಣ ಸಿದ್ಧ ಹಾಡು ಬರ್ತಿದ್ದ, ಮಾಳಿಂಗರಾಯ ಹಾಡು ಹಾಡ್ತಿದ್ದ.
ಹಾಡ್ತಿದ್ದ.
ಜಗ್ಗಿನ ಬುಳ್ಳಾಣ ಸಿದ್ಧ ಸಾಹಿತ್ಯ ಹಾಡು ಬರ್ತಿದ್ದ.
ಮಾಳಿಂಗರಾಯ ಹಾಡು ಹಾಡ್ತಿದ್ದ, ಗುರುವಿಗೆ ನೆನಕೊಂಡು ಗುರುವಿಗೆ ನೆನಕೊಂಡು ಹಾಡು ಹಾಡ್ತಿದ್ದ, ಹೌದಿಲ್ಲ?
ಹಾಡ್ತಿದ್ದ. ಹೌದು
ಅದಕ್ಕ ಕವಿತ ಕಟ್ಟನ ಕಳಸ ಇಟ್ಟನ ಹೊನ್ನ ಜಗ್ಗಿ ನನ್ನ ಗೌಡಾನೋ ಅಂತೇಳಿ ನಾವು ಮಾರ ಈ ಸದ್ಯ ಮಾರ್ಗದಾಗ ಮುಗಿಸ್ತೀವಿ, ಹಾಡ ಹಾಡ್ತೀವಿ ನಾವು.
ಹೌದು, ನಾವು ಹಾಡ್ತೇವೆ, ಎಲ್ಲರೂ ಸದ್ಯ ಹಾಡ್ತೇವೆ ಇದನ್ನ.
ಕವಿ ಕಟ್ಟಿದವು ಬುಳ್ಳನ ಸಿದ್ಧ, ಹಾಡು ಹಾಡಿದವು ಮಾಳಿಂಗರಾಯ.
ಮಾಳಿಂಗರಾಯ.
ಅದಕ್ಕೆ ನಮ್ಮ ಮಟ್ಟ ಮನೆಯೊಳಗ ಹಾಡು ಹಾಡಿದವ್ರು ಯಾರದರಪ್ಪ ಅಂದ್ರೆ ಮಾಳಿಂಗರಾಯ ಹಾಡ್ಯಾನ. ಅದಕ್ಕೆ ನಾವು ಮಾಳಿಂಗರಾಯನ ಮಾರ್ಗ ಮಾಳಿಂಗರಾಯನ ಮಾರ್ಗ ಅಂತೀವಿ,
ಹೌದಾ? ಇಟ್ಟೆ ನೋಡಿದ್ರು ಉತ್ತರ.
ಹೌದಿಲ್ಲ?
ಹೌದು
ಹಾ, ಅದಕ್ಕೆ ಇನ್ನ ಕತಿ ಹೇಳ್ಬೇಕಾರೆ ಭಾಳ ಅದಾನ. ಸುಮ್ಮ ಅಟ್ಟೆ ಶಾರ್ಟ್ಕಟ್ ನೆಟಾಡ್ರೆ ತೂ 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 ತಂದು ಹೇಳಿದೀನಿ, ಎಲ್ಲ ತಂದು ಅಲ್ಲಿ ಜೋಡಿಸ್ಬೇಕಾಗ್ಯದ, ಹೌದಿಲ್ಲ?
ಹೌದು ಹೌದು ಹೌದು.
ಅದಕ್ಕೆ ವಡ್ಡಿ ಒಳಗ ಶಿವಸ್ಥಾನ ಯಾರಿಗೆ ಸಲ್ಲಬೇಕಂತ ಸಿಕ್ಕಾಗಿತ್ತು?
ಮಾಳಪ್ಪಗ
ಮಾಳಪ್ಪಗನೇ ಹೋಗಬೇಕು, ಮಾಳಪ್ಪಂಗರಾಯಗನೇ ಮುಟ್ಟಬೇಕು. ಅಲ್ಲಿ ರೇವಣ ಸಿದ್ದನ ಮೇಲೆ ಸಿಕ್ಕ ಹೊಡೆದಿಲ್ಲ ಅವರು, ಆ ಮುದ್ದಾಯಿ ಮುದುಗೊಂಡ ಮೇಲೆ ಸಿಕ್ಕ ಹೊಡೆದಿಲ್ಲ, ಅಕ್ಕವು ಮಾಯವನ ಮೇಲೆ ಸಿಕ್ಕ ಹೊಡೆದಿಲ್ಲ ಅವರು, ಸೊನ್ನರ ಸಿದ್ದನ ಮೇಲೆ ಹೊಡೆದಿಲ್ಲ.
ಹೊಡೆದಿಲ್ಲ, ಆಗಿಲ್ಲ ಯಾರಿಗಿ. ಹೌದು,
ಯಾರಿಗೆ ಹೊಡೆದ್ರು?
ಮಾಳಿಂಗರಾಯನ ಮ್ಯಾಗ
ಮಾಳಿಂಗರಾಯಗನೇ ಇವು ಮುಟ್ಟಬೇಕಂತೇಳಿ ಹೊಡೆದಿರು.
ಮಾಳಿಂಗರಾಯನ ಕೈವಶ ಆಗ್ಬೇಕು ಇವತ್ತು.
ಮಾಳಿಂಗರಾಯನ ಕೈವಶ ಆಗುವ ಮಾಳಿಂಗರಾಯನ ಕೈವಶ ಆಗ್ಯಾವ. ಮುಂದೆ ಹಾಡು ಹಾಡಿದವ ಮಾಳಿಂಗರಾಯದನ, ಕವಿತೆ ಕಟ್ಟ್ಯಾನ ಬುಳ್ಳನ ಸಿದ್ದದನ. ಅದಕ್ಕೆ ಹಾಡು ಹಾಡಿದವನೇ ಮಾಳಪ್ಪದನ ಅನ್ನೋ ಸಲುವಾಗಿ ನಮ್ಮ ಮಟ್ಟ ಮನೆಯೊಳಗ ಮಾಳಿಂಗರಾಯನ ಮಾರ್ಗದವರು ಮಾಳಿಂಗರಾಯನ ಮಾರ್ಗದವರು ಐತಿ.
ಹೌದು
ಇಷ್ಟು ಉತ್ತರ, ಇದನ್ನು ಬಿಟ್ರೆ ಉತ್ತರ ಎಲ್ಲ. ನೀ ನೀ ಎಲ್ಲಾರ ಪಾಚಿ ಹೆಚ್ಚು ಹೊಯ್ಸ್ತಂದ್ರೆ ನಿನಗೆ ನಂಬು ಮಗಳು, ನೀ ಹೇಳ ನಂಬು ಮಗಳಲ್ಲ.
ಹೌದಾ? ಹೌದು,
ನನ್ನ ಮಠ ಮನೆಯೊಳಗೆ ಯಾನ್ ಹೇಳ್ಯಾರಲ್ಲ ಸಿದ್ಧಾಟಿಗೆ ಅದೇ ಕರೆ ಅನ್ನೋರು ನಾವು.
ಸಿದ್ಧಾಟಿಗೆ ಮಾತೆ ಕರೆ.
ಹ್ಞೂ ಹಾಂ, ಅದಕ್ಕಾಗಿ ಇರಲಿ ಭಾಳೇನು, ಯಾಕಂದ್ರೆ ಸಂದರ್ಭದ ಅವರು ಕೇಳಿನ ಪ್ರಶ್ನೆಗಳು ಭಾಳ ಅದಾವ ಕರೆ.
ಹಾ ಹಾ ಆಗ್ಯದ.
ಟೈಮ್ ಐದೂವರೆ ಆಗ್ಯದ, ಚಾಲ್ ಹಾಡಬೇಕಾರ ಆರು ಗಂಟೆನೇ ಆಗುತ್ತದ ಅನ್ನುವಂಥ ಮಾತನ್ನ ಹೇಳಿ ಭಾಳ ಮಾತಾಡಿ ಭಾಳ ಹೇಳಿ ದೈವಕ್ಕೆ ಬ್ಯಾಸರ ಆಗೋದು ಬೇಡ.
ಹೌದು, ಹೇಳಿ.
ನಾಲ್ಕೇ ಚಾಲ್ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿ ಪಾಳೆ ಕೊಡೋನು.
ಹೌದು ಹೌದು.
ಅವ್ರ ಮುಂದೆ.